ನಮಸ್ಕಾರ, DL1 mall ನಲ್ಲಿ ಇದೆಯಂತೆ ಭರ್ಜರಿಯಾಗಿರೋ ಆಫರ್. ಇದು ಅಂತಿಂತ ಆಫರ್ ಅಂತೂ ಖಂಡಿತ ಅಲ್ಲ. ಈಗ ಬೆಳಗ್ಗೆ 10 ಗಂಟೆಗೆ ಸರಿಯಾಗಿ ಬರೋರಿಗೆ 50 ಜನರಿಗೆ ಒಂದೊಂದು ಸಾರಿ ಫ್ರೀ ಸಿಗ್ತಾ ಇದೆ. ಎಲ್ಲಿ, ಯಾವ ಫ್ಲೋರ್ ಅಲ್ಲಿ, ಏನ್ ಸ್ಪೆಷಾಲಿಟಿ, ಯಾಕಾಗಿ ಈ ಫ್ರೀ ಸಾರಿ, ಬನ್ನಿ ಕಂಪ್ಲೀಟ್ ಆಗಿ ಡೀಟೇಲ್ಸ್ ನಾನು ಕೊಡ್ತೇನೆ. ನೀವು ನನ್ನನ್ನ ಈ ಪ್ರೋಗ್ರಾಮ್ ಮೂಲಕ ಫಾಲೋ ಮಾಡಿ. ಆಹಾ, ಇದಂತೂ ಸಾರಿಗಳ ಮಹಾಸಾಗರ. ನೀವೀಗ ಇಲ್ಲಿಗೆ ಬಂದು ಯಾವ ಸೀರೆ ತಗೊಂಡ್ರು ಅದು ಫ್ಯಾಕ್ಟರಿ ದರದಲ್ಲೇ ಸಿಗ್ತಾ ಇರೋದೇ ಇಲ್ಲಿನ ವಿಶೇಷತೆ. ಈಚೆ ನೋಡಿ ಸಿಲ್ಕ್ ಸ್ಯಾರೀಸ್ ಇದೆ, ಈಚೆ ನೋಡಿ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ ಇದೆ, Mysuru crepe sarees, cotton sarees, fancy sarees. ಯಾವ ಸೀರೆ ತಗೊಂಡ್ರು ಈಗ ನೀವು ಅಂಗಡಿಗೆ ಹೋದ್ರೆ ರೇಟು ಜಾಸ್ತಿ ಇರುತ್ತೆ. ಹಾಗಂತ ಈಗ ನೀವು ಇಲ್ಲಿಗೆ ಬಂದ್ರೆ ಅಂಗಡಿಗಿಂತ ಅರ್ಧ ರೇಟ್ ಕಡಿಮೆಯಲ್ಲಿ ಸೀರೆನ ಖರೀದಿ ಮಾಡ್ಬೋದು. ಇದ್ ನೋಡಿ ಪ್ಯೂರ್ ಕಾಟನ್ ಸ್ಯಾರಿ, ಇದಂತೂ ತುಂಬಾ ಚೆನ್ನಾಗಿದೆ. ಹಾಗಂತ ಇದ್ರ ಬೆಲೆ ಕೂಡ ಹಾಗೇನೆ ಸೂಪರ್ ಆಗಿದೆ, ನಿಮಗಿಷ್ಟ ಆಗುತ್ತೆ. ಇದೆಲ್ಲ ಸೆಲೆಕ್ಷನ್ ಯಾಕೆ ಅಂತ ಗೊತ್ತಾಯ್ತಾ? ಡೈಲಿ ವೇರ್ಗೆ ಪರ್ಫೆಕ್ಟ್ ಆಗಿರುವಂತಹ ಸ್ಯಾರೀಸ್ಗಳು ಇವೆ ನೋಡಿ. ನಾನು ಸಾಕಷ್ಟು ಶೂಟ್ ಮಾಡ್ತಾ ಇರ್ತೇನೆ, ಆದ್ರೆ ಇದೊಂಥರ ಡಿಫ್ರೆಂಟ್ ಅಂತ ನನಗೂ ಅನಿಸ್ತಾ ಇದೆ. ಬೇಸಿಕಲಿ ನನಗೂ ಡೈಲಿ ವೇರ್ ಸ್ಯಾರೀಸ್ ಅಗತ್ಯ ಇರೋದ್ರಿಂದಾಗಿ this is the perfect match for me also. ನಿಮಗೂ ಕೂಡ ನೀವು ಈಗ ಖರೀದಿ ಮಾಡ್ಬೋದು. ಸೊ ಈ ಸೀರೆ ನೋಡಿ ಚೆನ್ನಾಗಿದೆ ಅಲ್ವಾ? ಕಲರ್ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿದೆ. ನಾನು ಅಬ್ಸರ್ವ್ ಮಾಡಿದ ಸ್ಪೆಷಾಲಿಟಿ ಏನಪ್ಪಾ ಅಂದ್ರೆ ಇಲ್ಲಿ ಈಗ ಫ್ಯಾನ್ಸಿ ಸ್ಯಾರೀಸ್ ಸಿಕ್ಕಾಪಟ್ಟೆ ಚೆನ್ನಾಗಿ ಸಿಗ್ತಾ ಇದೆ. ಬನ್ನಿ ತೋರಿಸ್ತೀನಿ ಫ್ಯಾನ್ಸಿ ಸ್ಯಾರೀಸ್ ಹೇಗಿದೆ ಅನ್ನೋದನ್ನ. ಈಗಂತೂ ಫ್ಯಾನ್ಸಿ ಸ್ಯಾರೀಸ್ಗಳದ್ದೇ ಟ್ರೆಂಡ್ ಅಲ್ವಾ? ಎಲ್ಲ ಫಂಕ್ಷನ್ಗೆ ಸೆಟ್ ಆಗುತ್ತೆ ಈ ಫ್ಯಾನ್ಸಿ ಸ್ಯಾರೀಸ್. ನಿಮಗೆ ಲುಕ್ ವೈಸ್ ಆಗಿರ್ಬೋದು, ಹಾಗೆ ಬ್ಯೂಟಿ ವೈಸ್ ಆಗಿರ್ಬೋದು, ಎಲ್ಲವನ್ನ ಮ್ಯಾನೇಜ್ ಮಾಡೋದು ಈ ಒಂದು ಡಿಸೈನರಿ ಸ್ಯಾರೀಸ್. ಹಾಗಾಗಿ ಇಲ್ಲಿ ಈಗ ಇಂತಹ ಫ್ಯಾನ್ಸಿ ಸ್ಯಾರೀಸ್ ಕೂಡ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ. ಸೀರೆಗಳ ಮೇಳದಲ್ಲಿ ಸೀರೆ ಮಾತ್ರನಾ? ಖಂಡಿತ ಇಲ್ಲ. ನೀವೀಗ ಇಲ್ಲಿ ಬಂದು 599 ರೂಪಾಯಿಗೆ 3 ಕುರ್ತಾಗಳನ್ನ ಖರೀದಿ ಮಾಡ್ಬೋದು. ಇದು ಪುತ್ತೂರಿಗರಿಗೆ ಸಿಗ್ತಾ ಇರುವಂತಹ the first time good news. ಹಾಗಾಗಿ ಈಗ ಹೊಸ ಸೀರೆಗಳನ್ನ ನಿಮ್ಮದಾಗಿಸ್ಕೊಳ್ಳಿ ಅದ್ಭುತವಾಗಿರುವಂತಹ ಆಫರ್ಗಳ ಜೊತೆಗೆ. ಹಾಗೆ ಸ್ಪೆಷಲ್ ಆಗಿ ಸಿಂಧೂರ ಸಾರಿ ಮೇಳ ಮಹಿಳೆಯರಿಗಾಗಿ. ಮಹಿಳೆಯರಿಗೆ ಸೀರೆ ಅಂದ್ರೆ ಇಷ್ಟ, ಹಾಗಾಗಿ ನಿಮ್ಮ ಇಷ್ಟವನ್ನ ಅರ್ಥ ಮಾಡ್ಕೊಂಡಿರೋ ಸಿಂಧೂರ ಶೋರೂಮ್ ನಿಮ್ಗೆ ಅರ್ಪಿಸ್ತಾ ಇರುವಂತಹ ಭರ್ಜರಿ ಆಫರ್ ಇದು. ತಡ ಯಾಕೆ ಮಾಡ್ತೀರಾ?
ಸ್ವಲ್ಪ ದಿನಗಳ ಕಾಲ ಮಾತ್ರ ಇರೋದು ಈ ಸಾರಿ ಮೇಳ. ಹಾಗಾಗಿ ಇಂದೇ ವಿಸಿಟ್ ಮಾಡಿ. ಮೇ ಬಿ 50 ಗ್ರಾಹಕರಲ್ಲಿ ಫಸ್ಟ್ ಗ್ರಾಹಕರು ನೀವು ಆಗಿರ್ಬೋದು. ಆ ಫಸ್ಟ್ ಫ್ರೀ ಸಾರಿ ನಿಮಗೂ ಸಿಗ್ಬೋದು. ಟ್ರೈ ಮಾಡಿ ನೋಡಿ ಅಲ್ಲ, ಹಾಗೆ ಖರೀದಿ ಮಾಡಿ ನಿಮ್ಮ ಪ್ರೀತಿಯ ನಿಮ್ಮ ನೆಚ್ಚಿನ ಸೀರೆಯನ್ನ ಅಂತ ಹೇಳ್ತಾ ಕಾರ್ಯಕ್ರಮನ ಮುಗಿಸುವಂತ ಟೈಮ್ ಆಯ್ತು. ಹೀಗೆ ವಿಶೇಷವಾದ ಆಫರ್ಗಳನ್ನ ಸುದ್ದಿಗಳನ್ನ ಕೊಡೋಕೆ ಅಂತಾನೆ ನಾನು ನಿಮ್ಮ ಮುಂದೆ ಬರ್ತಾ ಇರ್ತೇನೆ. ನಿಮ್ಗೋಸ್ಕರ ನಾವು ಕೊಡ್ತಾ ಇರುವಂತಹ ವಿಶೇಷ ಸೂಚನೆ ಇದು. ಹಾಗೆ ನಮ್ಮ ಕಾರ್ಯಕ್ರಮನ ಮುಗಿಸ್ತಾ ಇದ್ದೇವೆ. ಬಾಯ್, ನೆಕ್ಸ್ಟ್ ಸಿಗೋಣ.